ಬೆಂಗಳೂರಿನ ಮಾನ ಹರಾಜು ಹಾಕ್ತಿದ್ದ ರಸ್ತೆ ಗುಂಡಿಗಳಿಂದ ಮುಕ್ತಿ ಸಿಗುವ ಲಕ್ಷಣಗಳೇ ಕಾಣ್ತಿಲ್ಲ. ಈ ನಡುವೆ ಸ್ಮಾರ್ಟ್ ಸಿಟಿ ಯೋಜನೆಯ ಎಡವಟ್ಟಿಗೆ ಜನ ವಿಲವಿಲ ಅಂತಿದ್ದಾರೆ. ಅಧಿಕಾರಿಗಳ ಕಳ್ಳಾಟದ ಕಾಮಗಾರಿಗೆ ಸಾರ್ವಜನಿಕರು ಶಿಕ್ಷೆ ಅನುಭವಿಸುತ್ತಿದ್ದಾರೆ.
ಪ್ರತಿ ಸತಿ ಮಳೆ ಬಂದರೆ ಎಲ್ಲ ನೀರು ರಿವರ್ಸ್ ಹೊಡೆಯುತ್ತೆ.
ಈ ರೋಡ್ ಹಾಕಿದ ಮೇಲೆ ಹಾಳಾಗಿ ಹೋಯ್ತು.
BWSS smart city ಅವ್ರದ್ದು. ಸೊ ಇವರಿಬ್ಬರ ಮಧ್ಯೆಯಲ್ಲಿ ಸಾಯೋದು ನಾವು.
ಸರ್ಕಾರ ಸತ್ತೋಗ್ಬಿಟ್ಟಿದೆ ಸರ್, ಜನರನ್ನೆಲ್ಲ ಗೂಬೆ ಮಾಡಿ ಬಿಸಾಕ್ಬಿಟ್ಟಿದೆ.
ಮೋರಿಯಲ್ಲಿ ಮಣ್ಣಿನ ಗುಡ್ಡವೇ ಅಡಗಿದೆ. ಗುಂಡಿ ಬಿದ್ದಿರೋ ರಸ್ತೆಯಲ್ಲಿ ಡಾಂಬರು ಕಣ್ಮರೆಯಾಗಿದೆ. ಬೀದಿ ದೀಪಗಳಿದ್ರೂ ಬೆಳಕಿನ ಭಾಗ್ಯವಿಲ್ಲ. ಹೆಜ್ಜೆ ಹೆಜ್ಜೆಗೂ ಅಧ್ವಾನ ಕಣ್ಣಿಗೆ ರಾಚುತ್ತಿದೆ. ಸ್ಮಾರ್ಟ್ ಸಿಟಿ ಎಡವಟ್ಟಿಗೆ ಏರಿಯಾದ ಜನ ಹೈರಾಣ. ಮನೆಗಳಿಗೆ ಮೋರಿ ನೀರು, 108 ಸಮಸ್ಯೆ. ಇದು ಶಿವಾಜಿನಗರದ ಕಾಮರಾಜ ರಸ್ತೆ. ಸ್ಮಾರ್ಟ್ ಸಿಟಿ ಯೋಜನೆ ಎಡವಟ್ಟಿಗೆ ಇಲ್ಲಿನ ಜನ ಬೇಸತ್ತಿದ್ದಾರೆ. ಕೆಲ ವರ್ಷದ ಹಿಂದೆ ಕಾಮಗಾರಿ ಮಾಡಿದ ಅಧಿಕಾರಿಗಳು ಚರಂಡಿ ಜೊತೆ ಪೈಪ್ಲೈನ್ ಕನೆಕ್ಷನ್ ಕೊಟ್ಟಿದ್ದಾರೆ. ಮೋರಿಗಳಲ್ಲಿ ರಾಶಿ ಮಣ್ಣು ಬಿದ್ದಿದ್ರೂ ಕ್ಲೀನ್ ಮಾಡಿಲ್ಲ. ಮಳೆ ಬಂದ್ರೆ ಮೋರಿ ನೀರು ಮನೆಗಳಿಗೆ ನುಗ್ತಿದೆ.
ಸರ್, ಪ್ರತಿ ಮಳೆ ಬಂದ್ರೂ ನಮಗೆ ಭಯ ಶುರು ಆಗುತ್ತೆ. ಯಾಕಂದರೆ ಪ್ರತಿ ಮಳೆಗೂ ನಮ್ಮ ಮನೆ ಒಳಗೆ ನೀರು ಬರುತ್ತೆ. ಅಲ್ಲಿ ನಮ್ಮ ಸಂಪಿರೋದ್ರಿಂದ ಮಳೆ ನೀರೆಲ್ಲ ಅದ್ರ ಒಳಗೆ ಬರ್ತೀವಿ. ಸ್ಮಾರ್ಟ್ ಸಿಟಿ ಅಂತ ಕೆಲಸ ಮಾಡೋರೆ, ಅದು ಹೆಸರಿಗೆ ಮಾತ್ರ ಸ್ಮಾರ್ಟ್ ಸಿಟಿ ಹೊರತು ಅದು ವರ್ಕ್ is not smart.
Kamakshi ಪಾಳ್ಯದಲ್ಲಿ ಕೆಸರು ಗುಂಡಿಯಾದ ರಸ್ತೆಗಳು. ಕಾಮಾಕ್ಷಿ ಪಾಳ್ಯ ಮುಖ್ಯ ರಸ್ತೆ ಗಬ್ಬೆದ್ದು ಹೋಗಿದೆ. ಇಡೀ ರಸ್ತೆ ಕೆಸರು ಗುಂಡಿಯಂತೆ ಕಾಣ್ತಿದೆ. ಜಲಮಂಡಳಿ ಪೈಪ್ಲೈನ್ ಕಾಮಗಾರಿ ಮುಗಿದು ತಿಂಗಳಾದ್ರೂ ಸರಿ ಮಾಡಿಲ್ಲ. ರಸ್ತೆಯುದ್ದಕ್ಕೂ ಗುಂಡಿಗಳು ಬಾಯಿ ತೆರೆದಿವೆ.
ನಾನೀಗ ಕಾಮಾಕ್ಷಿ ಪಾಳ್ಯದ ಒಂದನೇ ಮುಖ್ಯ ರಸ್ತೆಯಲ್ಲಿದ್ದೀನಿ. ಈ ಒಂದು ರಸ್ತೆಯಲ್ಲಿ ನೀವು ಗಮನಿಸ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ರಸ್ತೆ ಒಂದು ದುಸ್ಥಿತಿಗೆ ತಲುಪಿದೆ ಅಂತ. ಯಾಕಂದ್ರೆ ಇದೇ ರಸ್ತೆಯಲ್ಲಿ ಕಳೆದ ಹಲವು ತಿಂಗಳಿಂದ ಅಂದ್ರೆ 3ಕ್ಕೂ ಹೆಚ್ಚು ಬಾರಿ ರಸ್ತೆಯನ್ನ BWSSB ಅಗೆತವನ್ನ ಮಾಡಿರುವಂಥದ್ದು, ಅದರ ಜೊತೆಗೆ ಪೈಪ್ಲೈನ್ ಅನ್ನ ಅಳವಡಿಕೆ ಮಾಡಿರುವಂಥದ್ದು. ಇದರಿಂದ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಜೊತೆಗೆ ರಸ್ತೆ ಗುಂಡಿಗಳು ಕೂಡ ಇರೋದ್ರಿಂದ ಈ ಒಂದು ರಸ್ತೆಯಲ್ಲಿ ಟ್ರಾಫಿಕ್ ಸಮಸ್ಯೆಯ ಜೊತೆಗೆ ವಾಹನ ಸವಾರರು ಕೂಡ ಪರದಾಡುವಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ.
ಇದು ಲಾಂಗ್ಫೋರ್ಡ್ ರಸ್ತೆ. ನಂಜಪ್ಪ ಸರ್ಕಲ್ನಲ್ಲೂ ಡೆಡ್ಲಿ ಗುಂಡಿಗಳು ಬಾಯಿ ತೆರೆದಿವೆ. ಪಾಲಿಕೆ ಮುಖ್ಯ ಆಯುಕ್ತರನ್ನ ಪ್ರಶ್ನೆ ಮಾಡಿದ್ರೆ ಕ್ರಮ ಕೈಗೊಳ್ತೀವಿ ಅಂತಾರೆ.
ನಮಗೆ ನಂಬಿಕೆ ಇದೆ, ಇನ್ನು ಈ ಥರ ಪರಿಸ್ಥಿತಿ ಉಂಟಾಗುವುದಿಲ್ಲ. ಹಳೇದು ಏನು ಲಿಸ್ಟ್ ಇದೆ ಅದು ತಯಾರು ಮಾಡಿಕೊಂಡು ನಾವು BWSSBಗೂ ಕೂಡ ಕೊಟ್ಟಿದ್ದೀವಿ ಮತ್ತು BMRCLಗೂ ಕೂಡ ಕೊಟ್ಟಿದ್ದೀವಿ. ಅವರು ಬೇಗನೆ ಅದು ಸರಿ ಮಾಡಿಕೊಳ್ಳೋಕ್ಕೆ ಕ್ರಮ ಕೈಗೊಳ್ತೀವಿ ಅಂತ ನಮಗೆ ಭರವಸೆ ನೀಡಿದ್ದಾರೆ. 2-3 ದಿವಸದಲ್ಲಿ ಮಾಡ್ತಾರೆ.
ಏನೇ ಹೇಳಿ ರಾಜಧಾನಿಯನ್ನ ಬ್ರ್ಯಾಂಡ್ Bengaluru ಮಾಡೋ ಕನಸು ಕಾಣ್ತಿರೋ ಸರ್ಕಾರ ಮೊದಲು ಗುಂಡಿ ಮುಕ್ತ ನಗರವನ್ನಾಗಿ ಮಾಡಲು ಗಮನ ಹರಿಸಬೇಕಿದೆ. ಶಾಂತಮೂರ್ತಿ, TV9, Bengaluru.